Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ನೀವು ಬೆಳಗ್ಗೆನೇ ರೆಡಿ ಆಗಿದ್ದೀನಿ ಈ ಸ್ಯಾರಿ ಹಾಕ್ಕೊಂಡು. ಇದು ಆ್ಯಕ್ಚುಲಿ ತುಂಬ ಜನ ಸೌರ ಕಲೆಕ್ಷನಲ್ಲಿ ಇದನ್ನು ಬೈ ಮಾಡಿದ್ರಿ, ಹಾಗೆ ತುಂಬ ಜನ ಕೇಳಿದ್ರಿ. ಸೊ ಈ ಸ್ಯಾರಿ ಬಂದು ನನಗೆ ತುಂಬಾ ಫೇವ್ರೇಟ್. ತುಂಬ ದಿನ ಆಗೋಗಿತ್ತು ಇದನ್ನು ವೇರ್ ಮಾಡಿ. ಸೊ ಹಾಗಾಗಿ ವೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವೇರ್ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಒಂದು ಫ್ಯಾಮಿಲಿ ಫಂಕ್ಷನ್ ಇದೆ ಅಂದ್ಬಿಟ್ಟು ಹೊರಟಿದ್ದೀನಿ, ರೆಡಿ ಆಗಿದ್ದೀನಿ ಹೋಗೋಣ ಅಂತ ಹೇಳಿಬಿಟ್ಟು. ಇನ್ನು ಟಿಫನ್ ಆಗಿಲ್ಲ, ಟಿಫನ್ ಮಾಡಬೇಕು. ಸೊ ಈಗ ತಾನೇ ಜಸ್ಟ್ ರೆಡಿ ಆಗಿಬಿಟ್ಟು ಒಟ್ಟಿಗೆ ಟಿಫನ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಆಗಿರೋದು.
ಹಾಗೆ ಫ್ರೆಂಡ್ಸ್, ಇವತ್ತು ಟಿಫನ್ನು ಬಾತು ಹಾಗೆ ಮೊಸರು ಬಜ್ಜಿ ಇದೆ ಅಲ್ವಾ, ಎಲ್ಲಾದರೂ ಹೋಗ್ಬೇಕಂದ್ರೆ ಬೇಗ ಆಗೋದು ಏನು ಮಾಡೋದಪ್ಪ ಅಂತ ಅನ್ನಿಸ್ತಾಯಿತ್ತು. ಸೊ ಬಾತೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿ ಟಿಫನ್ ಮಾಡಿ ಹೊರಟೆ. ಹಾಗೆ ಫ್ರೆಂಡ್ಸ್, ಅಲ್ಲಿಂದ ಫ್ಯಾಮಿಲಿ ಫಂಕ್ಷನ್ನ ಮುಗಿಸ್ಕೊಂಡು ಬರ್ತಾ ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಬಟ್ ನಾನು ಏನಂತ ಹೇಳಿದರೆ ನಿಮಗೆ ಇಲ್ಲಿ ಫುಲ್ಲು ನಾನು ಅಲ್ಲಿ ಫಂಕ್ಷನ್ ಅಟೆಂಡ್ ಮಾಡಿದ್ದು ವೀಡಿಯೋ ನಂಗೆ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಸೊ ನಾನು ದೇವಸ್ಥಾನದ ವೀಡಿಯೋನ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಇಲ್ಲಿ ಆ್ಯಕ್ಚುಲಿ ಏನಂತ ಹೇಳಿದರೆ ತುಂಬಾ ವಿಶೇಷ ಇದೆಯಂತೆ ಫ್ರೆಂಡ್ಸ್. ತುಂಬ ಹರಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಅಲ್ವಾ, ಅಲ್ಲಿ ಕಲ್ಲು ನಾಗರ ಕಲ್ಲಿನ ಪ್ರತಿಷ್ಠಾಪನೆ ಅದೆಲ್ಲ ಇದೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಸೊ ಹಾಗಾಗಿ ತುಂಬ ಭಕ್ತಾದಿಗಳು ಬರ್ತಾರೆ. ಭಾನುವಾರ ಮತ್ತು ಗುರುವಾರ ತುಂಬ ರಶ್ ಇರುತ್ತಂತೆ. ಇವತ್ತು ಸೋಮವಾರ ಆಗಿದ್ದರಿಂದ ಏನಂತ ರಶ್ ಇರಲಿಲ್ಲ. ನಮಗೆ ದೇವ್ರ ದರ್ಶನ ಆಗಿದ್ದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಇನ್ನೇನೋ ಕ್ಲೋಸ್ ಆಗಿಬಿಡ್ತಾಯಿತ್ತು, ಬಟ್ ನಾವು ಬರ್ತಾ ಅಂದಿವೆ ಹೋದ್ವಿ. ಬಟ್ ದೇವಸ್ಥಾನ ತೆಗೆದಿತ್ತು ನಮ್ಮ ಪುಣ್ಯಕ್ಕೆ. ಸೊ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ನಮಸ್ಕಾರ ಎಲ್ಲ ಮಾಡ್ಕೊಂಡ್ವಿ. ಮನಸ್ಸಿಗೆ ಒಂಥರ ಸಮಾಧಾನ ಅಂತ ಅನ್ನಿಸ್ತು ನನಗೆ. ಅಲ್ಲಿ ನಾಗರ ಕಲ್ಲದು ಎಲ್ಲ ಪ್ರತಿಷ್ಠಾಪನೆಗಳೆಲ್ಲ ಮಾಡಿದರು ಅರಸ್ಕೊಂಡಿರೋರು. ಅದನ್ನು ಕೂಡ ಪ್ರದಕ್ಷಿಣೆ ಹಾಕ್ಕೊಂಡು ಅಲ್ಲಿಂದ ಹೊರಟ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯಿತು. ರೆಸ್ಟೆಲ್ಲ ಮಾಡಿದೆ. ಅಷ್ಟರಲ್ಲಿ ಶಿವು ಫೋನ್ ಮಾಡ್ದ.
ಹಾಯ್ ಫ್ರೆಂಡ್ಸ್, ನಾನು ಅಮೆಝಾನಿಂದ ಅಗ್ಯಾರೋ ಎಲೆಕ್ಟ್ರಿಕ್ ಎಗ್ ಬಾಯ್ಲರ್ನ ಬೈ ಮಾಡಿದ್ದೀನಿ. ಸೊ ಈ ಒಂದು ಎಗ್ ಬಾಯ್ಲರ್ ತುಂಬಾ ಹೆಲ್ಪ್ಫುಲ್ ಆಗಿದೆ. ತುಂಬಾ ಈಸಿಯಾಗಿ ನಾವು ಎಗ್ನ ಬಾಯ್ಲ್ ಮಾಡ್ಕೋಬೋದು ಇದನ್ನು ಯೂಸ್ ಮಾಡಿ. ಹಾಗೆ ಇದನ್ನು ಮಲ್ಟಿಪರ್ಪಸ್ ಆಗಿ ಕೂಡ ನಾವು ಯೂಸ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಇದನ್ನು ನಾನು ರಿಮೂವ್ ಮಾಡ್ತಿದ್ದೀನಿ. ಜೊತೆಗೆ ಇದರಲ್ಲಿ ಮೆಷರ್ಮೆಂಟ್ ಕಪ್ ಕೂಡ ಕೊಟ್ಟಿದ್ದಾರೆ, ನೀವು ಎಗ್ಗನ್ನು ಬಾಯ್ಲ್ ಮಾಡ್ಕೋಬೇಕಾದ್ರೆ ಕೆಳಗಡೆ ಯೂಸ್ ಮಾಡೋದಕ್ಕೆ. ಹಾಗೆ ಈ ಮೌಲ್ಡಲ್ಲಿ ನೀವು ಕೇಕ್ಸ್ ಎಲ್ಲ ಮಾಡ್ಕೊಳ್ಬೋದು, ಹಾಗೆ ಸ್ಟೀಮ್ ಕೂಡ ಮಾಡ್ಕೊಳ್ಬೋದು ಏನಾದರೂ ಹಾಕ್ಕೊಂಡು ಇದರಲ್ಲಿ. ಹಾಗೆ ಇದರಲ್ಲಿ ಎಗ್ಸ್ ಎಲ್ಲ ನಾವು ಬಾಯ್ಲ್ ಮಾಡ್ಕೋಬೋದು ಆರಾಮ್ಸೆ. ಇಲ್ಲಿಗೆ ಮೆಷರ್ಮೆಂಟ್ ಅಲ್ಲಿ ಕಪ್ಪಲ್ಲಿ ನೀರನ್ನು ತಗೊಂಡು ನಾವು ಹಾಕ್ಕೊಂಡು ಎಗ್ಗೆಲ್ಲ ಬಾಯ್ಲ್ ಮಾಡ್ಕೋಬೋದು. ಸೊ ತುಂಬಾ ಹೆಲ್ಪ್ಫುಲ್ ಆಗಿದೆ. ನೀವು ಈ ಒಂದು ಪ್ರಾಡಕ್ಟನ್ನು ಬೈ ಮಾಡಬೇಕಂತ ಹೇಳಿದರೆ ಈ ಒಂದು ಪ್ರಾಡಕ್ಟದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಸೊ ನೀವು ಕೂಡ ಅಮೆಜಾನ್ನಲ್ಲಿ ವಿಸಿಟ್ ಮಾಡಿ ಒಂದು ಪ್ರಾಡಕ್ಟ್ನ ಬೈ ಮಾಡ್ಬೋದು. ಶಿವು ಹಾಗೆ ಶಿವು fiancee, Shivu ಭಾವಿ ಪತ್ನಿ, ನಿಮ್ಗೆ ಆಲ್ರೆಡಿ ಎಂಗೇಜ್ಮೆಂಟಲ್ಲೆಲ್ಲ ತೋರಿಸಿದ್ದೀನಿ ಅವರನ್ನು. ವೀಡಿಯೋಸ್ ಎಲ್ಲ ಮಾಡಿದ್ದೀವಲ್ವ ನಾವು. ಹಾಂ, ಮೂವಿ ಎಲ್ಲ ಮುಗಿಸ್ಕೊಂಡು ಅವರು ಸು ಫ್ರಮ್ ಸೋ ಮೂವಿಗೆ ಹೋಗಿದ್ರು. ಸೊ ಹೀಗೆ ಬರ್ತೀನಿ ಅಂತ ಹೇಳಿದರು ಅವರು ನನಗೆ. ಹಾಗಾಗಿ ಹೀಗೆ ಬಂದರು. ನಾನು ಅಡುಗೆಗೆ ಇವತ್ತು ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಬೆಳಿಗ್ಗೆ ಹೋಗ್ಬೇಕಾದ್ರೆ ಬಾತ್ ಮಾಡಿದ್ದೆ, ಹಾಗೆ ಉಪ್ಸಾರು ಮಾಡಿದ್ದಿದ್ದು ಇವತ್ತು. ನಾನು <laughs> ಉಪ್ಪು ಸಾಂಬಾರು ಮಾಡಿದ್ದಿದ್ದು. ಸೊ ಹಾಗಾಗಿ ಏನು ಅಡುಗೆ ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಚಿಂಟು ಮಾತಾಡಿಸ್ತಿದ್ದಾಳೆ, ಮೂವಿ ಹೇಗಿತ್ತು ಏನು ಅಂತ ಅಂದ್ಬಿಟ್ಟು ಅವರಿಬ್ರಿಗೂ.
ನೋಡಿದ್ರು, ನಾವು ನೋಡಿದ್ವಿ.
ಹ್ಮ್. ಮೂವಿ ಕಾಮಿಡಿ ತುಂಬಾ ಇಷ್ಟ ಆಯ್ತು.
ಹ್ಮ್. ಹ್ಮ್.
ಬಟ್ ಇಲ್ಲಿ ಕೊಟ್ಟಿದ್ದ ರೇಂಜ್ ಬಿಲ್ಡಪ್ ಮಟ್ಟಿಗೆ ನಾನು ಅಷ್ಟು ಫೀಲ್ ಆಗಲಿಲ್ಲ, ಬಟ್ ಎಂಟರ್ಟೈನ್ಮೆಂಟ್ ಇತ್ತು.
ಮೂವಿಲಿ ಶಿವಮಾಮನ್ಗೆ ತುಂಬ ಫೇವ್ರೇಟ್ ಅಂದರೆ ಸುಲೋಚನಾ.
ಇಲ್ಲ, ನನಗೆ ಭಾವ.
ಬಾವ.
ಭಾವ.
ನಿಮಗೆ?
ನಿಮಗೆ?
ರವಿ ಅಣ್ಣ.
ರವಿ ಅಣ್ಣ.
ರವಿ ಅಣ್ಣ.
ಮತ್ತೆ ಅಶೋಕ.
ಅಶೋಕ್.
ಹ್ಮ್. ಇಬ್ರದ್ದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ.
ಹ್ಮ್.
ರವಿ ಅಣ್ಣನೇ ಹೀರೋ.
ಹೀರೋ ಹೀರೋಯಿನ್ ಹೀರೋಯಿನ್ ಹೆಸರೇನು?
ಹ್ಮ್.
ಭಾನುಮತಿ.
ಭಾನು ಭಾನು.
ನೀ ಒಪ್ತೆ ಚಿಂಟು, ನೀನು ಕೊಟ್ಟಿದ್ದು ದುಡ್ಡು ಲಾಸ್ಟ್ ಆಗಲಿಲ್ಲ.
ಹಾ, ಹೌದು.
ಫ್ರೆಂಡ್ಸ್, ಹಾಗೆ ಫಂಕ್ಷನ್ ಎಲ್ಲ ಮುಗಿಸ್ಕೊ ಬಂದಿದ್ದಾಯ್ತು. ಸೊ ಫಂಕ್ಷನ್ ಮುಗಿಸ್ಕೊಂಡು ಬಂದು ಹಾಗೆ ಸುಮ್ಮನೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ದೆ. ಶಿವು ಮತ್ತೆ ರಕ್ಷಿತಾ ಮೂವಿಗೆ ಹೋಗಿದ್ರು. ಸೊ ಹಿಂಗೆ ಬರ್ತೀನಂತ ಕಾಲ್ ಮಾಡಿದ್ರು. ಆಮೇಲೆ ಸಡನ್ನಾಗಿ ನಾನು ಅಡುಗೆ ಏನು ಪ್ಲ್ಯಾನ್ ಮಾಡಿರಲಿಲ್ಲ. ಮಧ್ಯಾಹ್ನ ಉಪ್ಪು ಸಾಂಬಾರು ಮಾಡಿದ್ದಿದ್ದು. ಸೊ ಹಾಗಾಗಿ ಇವಾಗ ಊಟಕ್ಕೆ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಹಾಗೆ ಆಲೂಗಡ್ಡೆ ಬಜ್ಜಿ ಮಾಡ್ತಾ ಇದ್ದೀನಿ. ಚಿಂಟು ಸ್ವೀಟ್ ತೊಗೊಬಂದಿದ್ದಾಳೆ, ಜೊತೆಗೆ ಚಟ್ನಿ ಕೂಡ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಮಾತಾಡ್ತಾ ಕೂತಿದ್ದಾರೆ. ನಾನಷ್ಟು ಹೊತ್ತಿಗೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡಬೇಡ, ಇನ್ನು ರಕ್ಷಿತನು ಹೊರಡಬೇಕು ಅರ್ಜೆಂಟಲ್ಲಿ ಅಂತ ಇದ್ಲು. ಸೊ ಹಾಗಾಗಿ ಹೋಗೋಷ್ಟರಲ್ಲಿ ಊಟ ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ನಾನು ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಇವಾಗ. ಹಾಗೆ ರಕ್ಷಿತಾ ಇದು ಸೆಕೆಂಡ್ ಟೈಮ್ ಬಂದಿದ್ದು. ಫಸ್ಟ್ ಟೈಮ್ ಬಂದಾಗ ತುಂಬ ನಾವು ಹೊರಗಡೆ ಹೋಗಿದ್ವಿ, ಹೊರಗಡೆಯಿಂದ ಬಂದಿದ್ದು. ಸೊ ಹಾಗಾಗಿ ಲೇಟ್ ಆಗೋಯ್ತು ಅಂತ ಹೊರಟ್ಬಿಟ್ಟಿದ್ದು, ಊಟನೂ ಮಾಡಿರಲಿಲ್ಲ. ನನಗೆ ಅವತ್ತು ಬೇಜಾರಾಯಿತು, ಅಯ್ಯೋ ಫಸ್ಟ್ ಟೈಮ್ ಬಂದು ಊಟ ಮಾಡಲಿಲ್ಲ, ಹಾಗೆ ಹೊರಟೋಗ್ಬಿಟ್ಲಲ್ಲ ಅಂತ ಅಂದ್ಬಿಟ್ಟು. ಸೊ ಇವತ್ತು ನಾನು ಹೇಳಿದೆ ಊಟ ಮಾಡ್ಕೊಂಡು ಹೋಗಿ ಅಂತ. ಶಿವುಗೆ ಅದನ್ನೇ ಹೇಳ್ತಿದ್ದೆ, ನಾನು ಸ್ವಲ್ಪ ಬೇಗನೆ ಮಾಡ್ತೀನಿ, ಏನಿಲ್ಲ, ಇನ್ನು ಅನ್ನ ಸಾಂಬಾರು ಅದೆಲ್ಲ ಮಾಡೋಕ್ಕೋದ್ರೆ ಲೇಟ್ ಆಗಿಬಿಡುತ್ತೆ. ಸ್ವಲ್ಪ ಚಿತ್ರಾನ್ನ ಆಗಿ ಉಪ್ಪು ಸಾಂಬಾರು ಮಾಡಿದ್ದಿದ್ದು ಮಧ್ಯಾಹ್ನ ಅಂತ ಹೇಳಿದ್ನಲ್ಲ.
ಫಸ್ಟ್ ಟೈಮ್ ಅವಳು ಊಟ ಮಾಡ್ತಿರೋದು ನಮ್ಮ ಮನೇಲಿ. ಹೆಂಗೆ ಉಪ್ಪು ಸಾಂಬಾರು ಬಡಿಸೋದು, ಏನಾದರೂ ಮಾಡಬೇಕಲ್ಲ, ನಾನ್ ವೆಜ್ ಕೂಡ ಮಾಡೋ ಹಾಗಿರಲಿಲ್ಲ. ನಾವು ಮಕ್ಕಿ ಹಬ್ಬ ಬರೋವರೆಗೂ ಮನೆಯೆಲ್ಲ ಕ್ಲೀನಾಗಿದೆ. ಸೊ ನಾನ್ ವೆಜ್ ಎಲ್ಲ ಮಾಡೋ ಹಾಗಿಲ್ಲ. ನಮ್ಮ ಕಡೆ ಏನಾದ್ರು ಸ್ಪೆಷಲ್ ಊಟ ಅಂತ ಅಂದರೆ ವೆಜ್ಗಿನ್ನೂ ನಾನ್ ವೆಜ್ ಏನಾದರೂ ಮಾಡಿದ್ರೇ ಅದು ಸ್ಪೆಷಲ್ ಅಂತ ಅನ್ಸ್ಕೊಳ್ಳೋದು. ಬಟ್ ಇವಾಗ ಅದನ್ನು ನಾನ್ ವೆಜ್ ಮನೇಲಿ ಮಾಡೋ ಹಾಗಿರಲಿಲ್ಲ ಅಂತ ಅಂದ್ಬಿಟ್ಟು ನಾನ್ ವೆಜ್ ಏನೂ ಮಾಡಿಲ್ಲ. ಅದಷ್ಟೇ ಅಲ್ಲದೆ ಇವತ್ತು ಸೋಮವಾರ ಬೇರೆ, ಇಲ್ಲಿ ನಾನ್ ವೆಜ್ ಮಾಡೋಂಗೇ ಇಲ್ಲ ಸೋಮವಾರ. ಹಾಗಾಗಿ ಬೇಗ ಆಗುತ್ತೆ, ಹಾಗೆ ಟೇಸ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಚಿತ್ರಾನ್ನ, ಚಟ್ನಿ, ಬಜ್ಜಿ ಮಾಡಿದ್ದು. ಹಾಗೆ ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು, ರಾಯರ ಆರಾಧನೆ ಕೊನೆ ದಿನ. ಸೊ ನಾನು ತುಳಸಿ ಎಲ್ಲ ತರಿಸಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಹಾಗೆ ಟಿಫನ್ಗೆ ಹುಳ್ಳಿ ಜಿಂಕ ಹಾಗೆ ರೊಟ್ಟಿ ಕೂಡ ಮಾಡ್ತಾಯಿದ್ದೀನಿ. ಹುಳ್ಳಿ ಜಿಂಕ ರೊಟ್ಟಿ ಅಂತೂ ಫ್ರೆಂಡ್ಸ್ ಈ ಸೀಸನ್ಗೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಹುಳ್ಳಿ ಜಿಂಕ ರೊಟ್ಟಿ ಮಾಡಬೇಕಾದ್ರಂತೂ ಪಾಪ ನನ್ನ ಅತ್ತೆ ನಂಗೆ ಸಖತ್ ನೆನಪಾಗ್ತಾರೆ, ನನ್ನ ಹಸ್ಬೆಂಡ್ ಅಮ್ಮ ಸಖತ್ತು ಚೆನ್ನಾಗಿ ಆ ಹುಳ್ಳಿ ಜಿಂಕದ ಹಿಟ್ಟು ಬೀಸ್ಕೊಡ್ತಾಯಿದ್ರು. ಸೊ ಹಾಗಾಗಿ ಅದು ಮಾಡಿದಾಗಲೆಲ್ಲ ತುಂಬಾ ನೆನಪಾಗುತ್ತೆ. ಆಮೇಲೆ ಟಿಫನ್ ಎಲ್ಲ ಮಾಡ್ಕೊಂಡು ಅಷ್ಟರಲ್ಲಿ ಹಸ್ಬೆಂಡ್ ಡ್ಯೂಟಿಯಿಂದ ಬಂದರು. ಸೊ ಊರಿಗೆ ಹೋಗೋಣ, ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು ಅಂತ ಹೊರಟ್ವಿ. ಹೋಗ್ತಾಯಿದ್ದೀವಿ. ಮನೆಗೆ ಕೂಡ ಬಂದ್ವಿ. ನಾನು ಚಳಿ ಅಂತ ಅಂದ್ಬಿಟ್ಟು ಗಾಡೀಲಿ ಬರ್ತಾ ಸ್ವೆಟರ್ ಹಾಕೊ ಬಂದಿರೋದು.
ಪೂಜೆ ಎಲ್ಲ ಮುಗಿಸಿ ಊರಿಗೆ ಬಂದಿದ್ದಾಯಿತು. ಏನೋ ಹಸ್ಬೆಂಡ್ಗೆ ಇಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಊರಿಗೆ ಬಂದೆ. ಸೊ ಹೊಟ್ಟೆ ಹಸಿತಾಯಿತು. ಬಿಂದು ಅಡುಗೆ ಮಾಡಿದ್ದಾಳೆ, ಊಟ ಮಾಡಬೇಕು. ಸೊ ಏನು ಮಾಡ್ತಾ ಇದ್ದಾಳೆ ನೋಡ್ತೀನಿ. ಬಿಂದು ಪಕೋಡ ಮಾಡಿದ್ದಾಳೆ.
ಹೌದು. ಹಾಗೆ ನಾವು ಏನು ಬರ್ತೀವಿ ಅಂತ ಹೇಳಿರಲಿಲ್ಲ. ಸೊ ಹಾಗಾಗಿ ಅವಳು ಕೂಡ ಉಪ್ಸಾರಿಟ್ಟು ಅಂತ ಹೇಳಿ ರೈಸ್ ಮಾಡ್ಕೊಂಡಿದ್ಲು. ಅದ್ರ ಜೊತೆಗೆ ಸೈಡ್ಗೆ ಪಕೋಡ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಪಕೋಡ ಮಾಡಿದ್ದಾಳೆ. ಜೊತೆಗೆ ಉಪ್ಸಾರು, ಅನ್ನ, ಹಾಗೆ ಪಕೋಡ ಊಟ ಅಂತೂ ಮಾಡಿದ್ವಿ. ಸೊ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ ಎಲ್ರೂ. ಸ್ವಲ್ಪ ಹೊತ್ತು ಹಾಲಲ್ಲಿ ನಾನು ಒಂದು ಬಜ್ಜಿ ಇಟ್ಕೊಂಡು ತಿನ್ಕೊಂಡು ಟೇಸ್ಟ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ, <laughs> ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಒಳ್ಳೆ ಟೇಸ್ಟ್ ಇದೆ. ಸೊ ಅಷ್ಟರಲ್ಲಿ ಊಟ ಹಾಕ್ಕೊಂಡು ಬಂದ್ಲು ಬಿಂದು. ಸ್ವಲ್ಪ ಹೊತ್ತು ಊಟ ಮಾಡಿಬಿಟ್ಟು ಕೂತ್ಕೊಂಡ್ವಿ. ಹಾಗೆ ಅಷ್ಟರಲ್ಲಿ ಶೀತಲ್ ಎಲ್ಲರೂ ಇವತ್ತು ರಾಯರದ ಆರಾಧನೆ ಇರೋದ್ರಿಂದ KR ನಗರಲ್ಲೂ ಕೂಡ ಗೊತ್ತಲ್ಲ ನಿಮಗೆ, ರಾಘವೇಂದ್ರ ಸ್ವಾಮಿ ಮಠದಲ್ಲಿ ತುಂಬಾ ವಿಶೇಷವಾದ ಪೂಜೆ ಇರುತ್ತೆ. ಸೊ ನಾನು ಬಜ್ಜಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ. ಅದು ಸ್ವಲ್ಪ ನನಗೆ ವಾಯ್ಸ್ ಮ್ಯೂಟ್ ಮಾಡಿದ್ದೆ, ಡಿಸ್ಟರ್ಬೆನ್ಸ್ ಇತ್ತು ಅಂತ ಹೇಳಿ. ಸೊ ಎಲ್ಲರೂ ಅಲ್ಲಿ ಹೋಗಿದ್ರು. ಅದಾದಮೇಲೆ ನಾನು ನಮ್ಮ ಮೈದನ ಮನೆಯಿಂದ ನನ್ನ ನಾದಿನಿ ಮನೆಗೆ ಬಂದೆ. ಸೊ ಶೀತಲ್ ಬಂದಿದ್ಲಲ್ಲ, ಅವಳ ಜೊತೆ ಎಲ್ಲ ಮಾತಾಡ್ಕೊಳ್ತಾ ಇದ್ದೆ. ಸೊ ಅವಳಿಗಂತ ಇದ್ದೆ, 4 ವರ್ಷ ಪಾಪ ಅವಳು ಇದ್ದಿದ್ದು ಇದರಲ್ಲಿ ಯಾದಗಿರಿಲಿ. ಇವಾಗ ಫೈನಲಿ 4 ವರ್ಷ BSc in agriculture ಮುಗಿಸಿ ಬಂದಿದ್ದಾಳೆ. ಇವಾಗ ಜಸ್ಟ್ ಬಂದು 1 ವೀಕ್ ಆಗಿದೆ ಅಷ್ಟೇ.
ಅವಳ ತಮ್ಮನ ಜೊತೆ, ಅಂದರೆ ಅವ್ರ ಚಿಕ್ಕಪ್ಪನ ಮಗನ ಜೊತೆ ಮಾತಾಡುವಂಥ ತಮಾಷೆ ಮಾಡಿ ರೇಗಿಸ್ತಾ ಇದ್ಲು. ಅದಾದಮೇಲೆ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇತ್ತು ಇವತ್ತು. ಹಾಗೆ ಚೌತಿ ಕೂಡ ಇವತ್ತು ಮಂಗಳವಾರ ಬಿದ್ದಿರೋದ್ರಿಂದ ವಿಶೇಷ ಪೂಜೆ ಇದೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೋಗ್ತಿದ್ರು. ಹಾಗೆ ನನ್ನ ಕೂಡ ಕರೆದ್ರು, ಬನ್ನಿ ಹೋಗೋಣ ಅಂತ ಹೇಳಿ. ಸೊ ಹಾಗಾಗಿ ನಾನು ಕೂಡ ಹೋಗಿದ್ದೆ. ಸುಮಾರು ಹೊತ್ತು ಅಲ್ಲಿ ದೇವಸ್ಥಾನದಲ್ಲಿ ಇದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬೆಣ್ಣೆ ಅಲಂಕಾರ ಎಲ್ಲ ಇತ್ತು. ಪುರೋಹಿತರು ಬರೋದು ಸ್ವಲ್ಪ ಲೇಟ್ ಆಯಿತು, ಆಮೇಲೆ ಬಂದರು ಪುರೋಹಿತರು ಕೂಡ. ಸೊ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹಸ್ಬೆಂಡ್ ನಾನು ಕಾಲ್ ಮಾಡ್ತಾಯಿದ್ರು, ಹೊರಡೋಣ ಬೊಮ್ಮ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಫೈನಲಿ ನಾನು ಟೈಮ್ ಆಗುತ್ತೆ ಅಂತ ಹೇಳಿ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಅಲ್ಲಿಂದ ಹೊರಟೆ. ಹಾಗೆ ಅನ್ನಪೂರ್ಣೇಶ್ವರಿ ಅಮ್ಮನವರು ಹಾಗೆ ವಿಶ್ವನಾಥ ಸ್ವಾಮಿಗೆ ಪ್ರದಕ್ಷಿಣೆ ಹಾಕ್ಕೊಬಿಡೋಣ, ನಮಸ್ಕಾರ ಮಾಡ್ಕೊಳ್ಳೋಣ ಅಂತ ಹೇಳಿ ನಮಸ್ಕಾರ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.